ಆದ್ರೆ ಕೇಳ್ಕೊಂಡೆ, ನನ್ ಕೂಲಿ ಮಾಡಕ್ ಬಂದಿದ್ದೀನಿ, ಮಾಡ್ಬೇಡಿ. ನಾನು ಮಕ್ಕಳಿಗೆ, ನನ್ ಮಕ್ಳು ಮೊಮ್ಮಕ್ಳು ಬಂದವ್ರೆ, ನಮ್ಮ ಅಳಿದಿರವ್ರೆ, ನನ್ ಬೀದಿನ ಮಕ್ಕ ಹೊತ್ಕೊತಿರ್ಬೇಕಾಯ್ತಲ್ಲ, ಆ ಪರಿಸ್ಥಿತಿ ಐತಿ, ಬೇಡಿ ನನ್ ಮುಟ್ಬೇಡಿ, ನನ್ ಕೂಲಿ ಮಾಡ್ಕೊಂಡು ಈ ಮನೆಯೊಳಗೆ ನನ್ ದೂರ ತಕ ಹೋಗಿಲ್ಲ ಅಂತ ಅಂತೂ ಎಲ್ಲ ಕೇಳ್ಕೊಂಡೆ. ಆದ್ರೆ ನಮ್ಮ ಅಳಿದಿರ್ಗೆ ಅಲ್ಲಿ ನಮ್ಮ ಮಕ್ಕಳಿಗೆ ಇಲ್ಲಿ ಬಾಯ್ ಬಿಟ್ಟಿಲ್ಲ, ಬಾಯ್ ಬಿಟ್ಟು ಹೇಳಿಲ್ಲ. ನಾನ್ ಯಾರಿಗೂ ಸುದ ಇಲ್ಲಿವರೆಗೂ ನನ್ ಬಾಯ್ ಬಿಟ್ಟು ನನ್ ಸ್ವಂತ ತಂಗಿಗೂ ಸುದ ಹೇಳಿಲ್ಲ. ವಿಡಿಯೋ ಮಾಡ್ಬಿಟ್ಟವ್ರ ಅನ್ನೋದು ದೇವ್ರಾಣ ಗೊತ್ತಿಲ್ಲ. ನಾವೇನೋ ಎಲೆಕ್ಷನ್ ಅಂದಿದೇನೋ ಅದಕ್ಕೆ ಹೆಂಗ ಹಿಂಗ ಇದ್ ಮಾಡ ಆದ್ರೆ ಏನು ತೊಂದ್ರೆ ಆಯ್ಕಿಲ್ಲ, ಬಾ ಏನು ನಿನ್ಗೆ ಯಾವ ಸಮಸ್ಯೆನೂ ಆಯ್ಕಿಲ್ಲ, ನಾಕ್ ಸೀಟ್ ಅಂದ್ಬಿಟ್ಟು ಕರ್ಕೊಂಡ್ ಹೋಗಿದ್ದಷ್ಟೇ. ಬಾ ಬಣ ಅಂತ ಅವರು ಕರ್ಕೊಂಡೋದ್ರು, ಏನು ತೊಂದ್ರೆ ಆಗಲ್ಲ, ನಾಲ್ಕು ದಿವಸ ಪೊಲೀಸ್ನವ್ರು ಇದ್ ಮಾಡ್ಕೊಂಡು ಎಲ್ಲ ಸರಿ ಆಯ್ತದೆ ಬಾ ಅಂತ ಕರ್ಕೊಂಡ್ ಹೋಗಿದ್ದು. ಯಾವ ಸಂಬಂಧಿಕರ ಮನೆ ನಮಗ್ ಗೊತ್ತಿಲ್ಲ, ಬೇರೆಯವ್ರು ನಮ್ಗೆ ಅವ್ರ ಹೆಸರು ಗೊತ್ತಿಲ್ಲ, ರೂಮ್ ನಿಂದ ಈಚೆಗೆ ಕಳಿಸ್ನಿಲ್ಲ. ಒಟ್ಟಲ್ಲಿ ಇವ್ರದ್ದು ಈ ತರ ಮಾಡ್ಬಿಟ್ಟಿರೋದು ನನ್ಗೆ ದೇವ್ರಾಣಗ್ಲೂ ಗೊತ್ತಿಲ್ಲ, ವಿಡಿಯೋ ಮಾಡ್ಬಿಟ್ಟವ್ರ ಅನ್ನೋದೇ ಗೊತ್ತಿಲ್ಲ. ನೆನ್ನೆ ನನಗೆ ಗೊತ್ತಾದದ್ದು. ಹ್ಮ್ ಇದೇನು ಅನ್ನೋದೇ ನನಗ್ ಗೊತ್ತಿಲ್ಲ. ಆದ್ರೆ ನಾನ್ ಮರ್ತ್ಕೊಂಡು ಒಂದೊಂದಪ್ಪ ನೆನ್ಕೊಳ್ಳೋ, ನೀವು ಒಂದೊಂದಪ್ಪ ಮರ್ತ್ಕೊಂಡು ನನ್ನಷ್ಟಕ್ ನಾನೇ ಇರ್ತೀನಿ. ಆದ್ರೆ ನನ್ಗೆ ಮೂರ್ ವರ್ಷದಿಂದ ನನ್ನ ತಲೆ ಒಳಗೆ ಇತ್ತು ಇತ್ತು ಅದೇ ಹೇಳ್ಕೊಳಕ್ ಹೋಯ್ತಿಲ್ಲ, ನುಂಗಕ್ ಹೋಯ್ತಿಲ್ಲ, ಅಳಕ್ ಹೋಯ್ತಿಲ್ಲ. ಮಟ್ಟಕ್ಕೆ ನನ್ನಷ್ಟಕ್ ನಾನೇ ನೋವ್ತೀನಿ. ನನಗೆ ಗನ್ನಿ ಕಡೆ ಇರ್ಬೇಕು ಅಂತ ಹೊಡೆದಾಕ್ಬಿಟ್ಟಿದಾರೆ ಮನೆಯ. ಒಟ್ಟಲ್ಲಿ ಏನಿಲ್ಲ, ಅಷ್ಟು ಬೇಡ್ಕೊಂಡ್ರು ಬಿಡ್ನಿಲ್ವಲ್ಲ ಅನ್ನೋದೊಂದಷ್ಟೇ. ಗನ್ನಿ ಕಡದಲ್ಲೂ ಅಲ್ಲಿ ಬೆಂಗಳೂರು ಮನೇಲಿ ಇದು ಎರಡ್ ದಪ್ಪ. ಆದ್ರೆ ಒಂದ್ ಎರಡ್ ಮೂರ್ ಸರಿ ನಾನ್ ಸಿಕ್ನಿಲ್ಲ, ಕೈಗೆ ಓಡ್ ಬಂದ್ಬಿಟ್ಟೆ ಓಡ್ ಬಂದ್ಬಿಟ್ಟೆ ನಾನ್ ಸಿಕ್ನಿಲ್ಲ ಒಂದ್ ಎರಡ್ ಮೂರ್ ದಪ್ಪ. ಆದ್ರೆ ಜನದಿದ್ರಿಗೆ ಮುಖ ಎತ್ಕೊಂಡು ಹೆಂಗ್ ತಿರ್ಗ ಬಂದ್. ಆದ್ರೆ ಕೇಳ್ಕೊಂಡೆ, ನನ್ ಕೂಲಿ ಮಾಡಕ್ ಬಂದಿದ್ದೀನಿ, ಮಾಡ್ಬೇಡಿ. ನಾನು ಮಕ್ಕಳಿಗೆ, ನನ್ ಮಕ್ಳು ಮೊಮ್ಮಕ್ಳು ಬಂದವ್ರೆ, ನಮ್ಮ ಅಳಿದಿರವ್ರೆ, ನನ್ ಬೀದಿನ ಮಕ್ಕ ಹೊತ್ಕೊತಿರ್ಬೇಕಾಯ್ತಲ್ಲ, ಆ ಪರಿಸ್ಥಿತಿ ಐತಿ, ಬೇಡಿ ನನ್ ಮುಟ್ಬೇಡಿ, ನನ್ ಕೂಲಿ ಮಾಡ್ಕೊಂಡು ಈ ಮನೆಯೊಳಗೆ ನನ್ ದೂರ ತಕ ಹೋಗಿಲ್ಲ ಅಂತ ಅಂತೂ ಎಲ್ಲ ಕೇಳ್ಕೊಂಡೆ. ಆದ್ರೆ ನಮ್ಮ ಅಳಿದಿರ್ಗೆ ಅಲ್ಲಿ ನಮ್ಮ ಮಕ್ಕಳಿಗೆ ಇಲ್ಲಿ ಬಾಯ್ ಬಿಟ್ಟಿಲ್ಲ, ಬಾಯ್ ಬಿಟ್ಟು ಹೇಳಿಲ್ಲ. ನಾನ್ ಯಾರಿಗೂ ಸುದ ಇಲ್ಲಿವರೆಗೂ ನನ್ ಬಾಯ್ ಬಿಟ್ಟು ನನ್ ಸ್ವಂತ ತಂಗಿಗೂ ಸುದ ಹೇಳಿಲ್ಲ. ವಿಡಿಯೋ ಮಾಡ್ಬಿಟ್ಟವ್ರ ಅನ್ನೋದು ದೇವ್ರಾಣ ಗೊತ್ತಿಲ್ಲ. ನಾವೇನೋ ಎಲೆಕ್ಷನ್ ಅಂದಿದೇನೋ ಅದಕ್ಕೆ ಹೆಂಗ ಹಿಂಗ ಇದ್ ಮಾಡ ಆದ್ರೆ ಏನು ತೊಂದ್ರೆ ಆಯ್ಕಿಲ್ಲ, ಬಾ ಏನು ನಿನ್ಗೆ ಯಾವ ಸಮಸ್ಯೆನೂ ಆಯ್ಕಿಲ್ಲ, ನಾಕ್ ಸೀಟ್ ಅಂದ್ಬಿಟ್ಟು ಕರ್ಕೊಂಡ್ ಹೋಗಿದ್ದಷ್ಟೇ. ಬಾ ಬಣ ಅಂತ ಅವರು ಕರ್ಕೊಂಡೋದ್ರು, ಏನು ತೊಂದ್ರೆ ಆಗಲ್ಲ, ನಾಲ್ಕು ದಿವಸ ಪೊಲೀಸ್ನವ್ರು ಇದ್ ಮಾಡ್ಕೊಂಡು ಎಲ್ಲ ಸರಿ ಆಯ್ತದೆ ಬಾ ಅಂತ ಕರ್ಕೊಂಡ್ ಹೋಗಿದ್ದು. ಯಾವ ಸಂಬಂಧಿಕರ ಮನೆ ನಮಗ್ ಗೊತ್ತಿಲ್ಲ, ಬೇರೆಯವ್ರು ನಮ್ಗೆ ಅವ್ರ ಹೆಸರು ಗೊತ್ತಿಲ್ಲ, ರೂಮ್ ನಿಂದ ಈಚೆಗೆ ಕಳಿಸ್ನಿಲ್ಲ. ಒಟ್ಟಲ್ಲಿ ಇವ್ರದ್ದು ಈ ತರ ಮಾಡ್ಬಿಟ್ಟಿರೋದು ನನ್ಗೆ ದೇವ್ರಾಣಗ್ಲೂ ಗೊತ್ತಿಲ್ಲ, ವಿಡಿಯೋ ಮಾಡ್ಬಿಟ್ಟವ್ರ ಅನ್ನೋದೇ ಗೊತ್ತಿಲ್ಲ. ನೆನ್ನೆ ನನಗೆ ಗೊತ್ತಾದದ್ದು. ಹ್ಮ್ ಇದೇನು ಅನ್ನೋದೇ ನನಗ್ ಗೊತ್ತಿಲ್ಲ. ಆದ್ರೆ ನಾನ್ ಮರ್ತ್ಕೊಂಡು ಒಂದೊಂದಪ್ಪ ನೆನ್ಕೊಳ್ಳೋ, ನೀವು ಒಂದೊಂದಪ್ಪ ಮರ್ತ್ಕೊಂಡು ನನ್ನಷ್ಟಕ್ ನಾನೇ ಇರ್ತೀನಿ. ಆದ್ರೆ ನನ್ಗೆ ಮೂರ್ ವರ್ಷದಿಂದ ನನ್ನ ತಲೆ ಒಳಗೆ ಇತ್ತು ಇತ್ತು ಅದೇ ಹೇಳ್ಕೊಳಕ್ ಹೋಯ್ತಿಲ್ಲ, ನುಂಗಕ್ ಹೋಯ್ತಿಲ್ಲ, ಅಳಕ್ ಹೋಯ್ತಿಲ್ಲ. ಮಟ್ಟಕ್ಕೆ ನನ್ನಷ್ಟಕ್ ನಾನೇ ನೋವ್ತೀನಿ. ನನಗೆ ಗನ್ನಿ ಕಡೆ ಇರ್ಬೇಕು ಅಂತ ಹೊಡೆದಾಕ್ಬಿಟ್ಟಿದಾರೆ ಮನೆಯ. ಒಟ್ಟಲ್ಲಿ ಏನಿಲ್ಲ, ಅಷ್ಟು ಬೇಡ್ಕೊಂಡ್ರು ಬಿಡ್ನಿಲ್ವಲ್ಲ ಅನ್ನೋದೊಂದಷ್ಟೇ.
ಕನ್ನಿಕದಲ್ಲೂ ಅಲ್ಲಿ ಬೆಂಗಳೂರು ಮನೇಲಿ ಇದು ಎರಡ್ ದಪ್ಪ. ಆದ್ರೆ ಒಂದ್ ಎರಡ್ ಮೂರ್ ಸರಿ ನಾನು ಸಿಕ್ನಿಲ್ಲ, ಕೈಗೆ ಓಡ್ ಬಂದ್ಬಿಟ್ಟೆ ಓಡ್ ಬಂದ್ಬಿಟ್ಟೆ ನಾನು ಸಿಕ್ನಿಲ್ಲ ಒಂದ್ ಎರಡ್ ಮೂರ್ ದಪ್ಪ. ಆದ್ರೆ
ಅವರು ಅಜಿತನವರೇ ಮಾಡಿದ್ದು. ಏನಕ್ಕೆ ಅಂದ್ರೆ ಈ ತೋಟಕ್ಕೆ ಹತ್ತು ಗಂಟೆಲಿ ಬಂದ. ಅವ್ರು ಬೇರೆಯವ್ರದ್ ಯಾರೋ ಮಾತಾಡಕ್ಕೆ ಅಂತ ಬಂದಿದ್ರು. ಅದೇ ನಾನು ಇದ್ನಲ್ಲ ಇರ್ಸಿದ್ರಲ್ಲ ಅದೇ ತೋಟಕ್ಕೆ ಬೇರೆಯವ್ರು ಬಂದಿದ್ರು. ಒಂದ್ ಮೂರ್ ಜನ ನಾಲ್ಕ್ ಜನ ಕಣೆ ಬಂದಿದ್ರು. ಇವ್ರೇನಂದ್ರು, ಭವನಕ್ಕ ಅವ್ರ ಜೊತೆ ಯಾರ್ ಜೊತೆ ಮಾತಾಡ್ಬಿಡನು, ಒಂದ್ ಮಾತಾಡ್ತಾನೆ ಅಂತ ಹೇಳು ಅಂದ್ಬಿಟ್ಟು ಅವ್ನ ಕಳಿಸ್ಬಿಟ್ರು. ಹತ್ತು ಗಂಟೆಗೆ ಅವ್ನ್ ಬಂದ ಅಜಿತ್. ಅಜಿತ್ ಬಂದ್ ಏನಂದ, ಸುಮ್ನಿದ್ದೆ ನಾನು ಕರ್ಕೊಂಡೋಗ್ ಊರಿಗ್ ಬಿಡ್ತೀನಿ ಅಂತ ಅಂದಿದ್ನಲ್ಲ ಅನ್ಬಿಟ್ಟು ರೆಡಿಯಾಗಿ ಕೂತಿದ್ದೆ ನಾನು, ಕೊಂಡೋಗ್ಬಿಡ್ತಾರೆ ಅಂತ. ಬಂದ್ ಏನ್ ಮಾಡ್ದ, ಬಂದಿ ಕುತ್ಕೊಂಡದೇನೆ, ಹಿಂಗ್ ಮಾತಾಡಿದ್ರೆ ನಿಮ್ಗೆಲ್ಲ ಒಳ್ಳೇದು, ನಿಮ್ ಮಾತಾಡಿದ್ರೆ ಹಿಂಗೆಲ್ಲ ಎಲ್ಲ ಒಳ್ಳೇದಾಯ್ತದೆ, ಹಿಂಗೆಲ್ಲ ಮುಟ್ಟಿದ್ರೆ ನಿಮಗ್ ಸಲ ಹೊಡೆದಾಡ್ತಾರೆ ಭವನಕ್ಕನುವೆ ಅಂದ್ಬಿಟ್ಟು ಫಸ್ಟ್ ಮಾತಾಡ್ದ. ಮಾತಾಡಾದ್ಮೇಲೆ ಭವನಕ್ಕ ಎಲ್ಲ ಮಾತಾಡಾದ್ಮೇಲೆ ಆ ಈಡಿಯೋ ಮಾಡ್ಕೊಂಡ್ ಈಡಿಯೋ ಮಾಡ್ಕೊಳಕ್ ಮುಂಚೆ ಮಾತಾಡ್ದ. ಮಾತಾಡಿದ್ಮೇಲೆ ನನ್ ಕರ್ಕೊಂಡೋಗಿ ಏರಿ ಮೇಲೆ ಒಂದು ಕವಲು ಏರಿ ಅದೆ ಆ ಮನೆ ಹತ್ರ, ನಾನ್ ಇರ್ಸಿರಲ್ಲ ಮನೆ ಹತ್ರ. ಅಲ್ಲಿ ಏರಿ ಮೇಲೆ ಭವನಕ್ಕನು ನನ್ ಮಕ್ಳ ಹಣೆ ರೇವಣ್ಣ ಹಣೆಗಳು ಇಟ್ಕೊಂಡ್ರು ಫಸ್ಟು. ನನ್ ಮಕ್ಳ ಹಣೆ ಇಬ್ಬರು ಮಕ್ಳ ಹಣೆಗಳು ನಿನ್ಗೆ ಏನು ತೊಂದ್ರೆ ಆಗ್ದಂಗ್ ಇರ್ಸಕ್ಕೆ ನಾನು ಆಡ್ತಾರೆ ಸೇಫ್ಟಿ ಮಾಡಕ ನೀನ್ ಮಾತಾಡು, ನಿನ್ಗೋಸ್ಕರ ಇದು ನಿನಗ್ ತೊಂದ್ರೆ ಐತೆ, ನೀನ್ ಮಾತಾಡ್ಲಿಲ್ಲ ಮೊಬೈಲ್ ಅಲ್ಲಿ ಅಂತ ಎದ್ ಎದುರ್ಸಿದ್ರು. ಹ್ಮ್ ಅಜಿತ್ ಎದುರ್ಸ್ದ. ಹ್ಮ್ ಹಂಗಂತ ಎದುರ್ಸಿ ನಿನ್ಗೆ ಏನಾರ ತೊಂದ್ರೆ ಆಯ್ತದೆ, ಅಪಾಯ ಆಯ್ತದೆ ನಿಮ್ಗೆ ಮಾತಾಡ್ಲಿಲ್ಲ ಅಂದ್ರೆ ಮೊಬೈಲ್ ಅಲ್ಲಿ ಅಂತ ಹೇಳಿ ಎದುರ್ಸಿದ್ರು. ನನ್ಗೆ ಇದೇನು ದುಡಿಸಿ ಹೇಳ್ತಾ ಇಲ್ಲ, ಏನೋ ಅನಚೂರ ನಡ್ದೋಗದೆ ಅನಚೂರ ನಡ್ದೋಗದೆ ಅನ್ನ ಎಲೆಕ್ಷನ್ ಬಗ್ಗೆ ಏನ್ ಮಾಡಿದ್ರು ನಾವ್ ಅಂತ ಹಿಂಗ್ ಹೇಳ್ತಾನಲ್ಲ, ಯಾವ್ದು ಬಾಯ್ ಬಿಟ್ಟು ಭವನಕ್ಕನು ಹೇಳ್ತಾ ಇಲ್ಲ, ಇವನು ಹೇಳ್ತಾ ಇಲ್ಲ, ಅಜಿತುವೆ ಹೆಂಗ್ ಬಿಟ್ಟವ್ರೆ ಅಂತ ಯಾರು ಹೇಳ್ತಾ ಇಲ್ಲ. ಎಲ್ಲ ನೈಸಾಗೆ ಮಾತಾಡ್ಕೊಂಡು ನೈಸಾಗೆ ಇರಿಸ್ತಾ ಇರೋದು ಮೈಸೂರಲ್ಲಿ, ಅಲ್ಲಿ ಎಲ್ಲ ನೈಸಾಗೆ ಮಾತಾಡ್ಕೊಂಡು ಇರಿಸ್ತಾ ಇರೋದೆ. ನಿನ್ಗೆ ಏನೇ ಕಷ್ಟ ಸುಖ ಅಂದ್ರೆ ನಾನ್ ಮಗ್ಗೆ ಐತಿ ನಿನ್ಗೆ, ನಿಂದೇನು ಎಳ್ಮನೆಷ್ಟು ನೀನು ತೊಂದ್ರೆ ಇಲ್ಲ, ನೀನ್ ಏನು ಅಂತದ್ ಮಾಡಿಲ್ಲ ಅಂತ ಹೇಳ್ಕ ಬಂದ್ರು. ನನ್ನ ಇರ್ಸ್ಕೊಂಡ್ ಇರ್ಸ್ಕೊಂಡ್ ಭವನಕ್ಕವ್ರು ಹಂಗೆ ಅಂದದ್ದು, ಬಾಬುನು ಹಂಗೆ ಅಂತ ಹೇಳುದು. ನಿಮ್ ಸೇಫ್ಟಿಗ ನೀವ್ ಮಾತಾಡಿ, ನಿಮ್ ಮಕ್ಳು ಭಯ ಪಡ್ದಂಗ ನಿಮ್ ಮಕ್ಳು ಮಾತಾಡೋದು ಧೈರ್ಯವಾಗಿರ್ತಾರೆ ಅಂತ ಹಿಂಗ್ ಮಾತಾಡಿಸ್ತಾ ಇರೋದು. ಕೆಲ್ಸ ಮಾತಾಡ್ಲಿಲ್ಲ ಅಂದ್ರೆ ತೊಂದ್ರೆ ಆಯ್ತದೆ ಅವ್ರಿಗೆ, ಅಕ್ಕವ್ರಲ್ಲಿ ಏನು ನಮ್ಗೆ ಇದ್ ಮಾಡಿಲ್ಲ, ತೊಂದ್ರೆ ಇಲ್ಲ, ಪ್ರಜ್ವಲನದಲ್ಲಿ ಏನು ತಪ್ಪಿಲ್ಲ, ಮೊಬೈಲ್ಗೂ ಇದಕ್ಕೂ ನನ್ಗೆ ಇದಿಲ್ಲ, ಕಾಂಟ್ಯಾಕ್ಟ್ ಇಲ್ಲ ಅಂತ ಹೇಳಿ ಮಾತಾಡ್. ನನ್ಗೆ ಏನು ಈ ಮೊಬೈಲ್ ಕಾಂಟ್ಯಾಕ್ಟ್ ಟಿ ವಿ ಅಂತಾರಲ್ಲ ಅಂತ ನನ್ಗೆ ಅಳ ಇಸ್ಕೊತಾರೆ ಅಂತ ನನಗ್ ಭಯ. ಆದ್ರ ಹಂಗೆ ತಡ್ಕೊಳಕ್ ಆಯ್ಕಿಲ್ಲ, ವಯಸ್ಸೇ ಒಂಥರ ಆಗ್ಬಿಟ್ಟದೆ, ಮಾತಾಡಿದ್ರಲ್ಲಿ ವಯಸ್ಸು ಬರ್ತಾ ಇಲ್ಲ, ಅದ್ರಲ್ಲಿ ವಯಸ್ಸು ಕಡಿತಾ ಇಲ್ಲ ನನ್ಗೆ. ಅದ್ರಲ್ಲಾಗ ಈಡೇ ಮಾಡ್ಕೊಂಡ್ ಮೂರ್ ದಪ್ಪ ನನ್ ಸರಿಯಾಗಿ ಮಾತ್ ನಾಳೆ ದಿವಸ ನಿಮಗ್ ತೊಂದ್ರೆ ಅಂತ ಅಂತಲೂ ಎದುರಿಸ್ತಾ, ತೊಂದ್ರೆ ಅಂತಲೂ ಎದುರಿಸ್ತಾ ಎಲ್ಲಾನು ಮಾಡ್ದ. ನನಗೆ ಭಯ ಏನು ಎಂತು ಅಂತ. ಅವೆಲ್ಲ ಮಾತಾಡದ್ಮೇಲೆ ಏನ್ ಮಾಡ್ಬಿಟ್ಟು ಹಿಂಗ್ ಮಾಡ್ಬಿಟ್ಟು ಆ ಚಿಕ್ಕಮಂಗ್ಳೂರಿಂದ ಕಾರ್ ಬರ್ತದೆ, ಬಂದ್ ಕರ್ಕೊಂಡ್ ಹೋಯ್ತಾರೆ, ಅದ್ರಲ್ಲಿ ಅಷ್ಟೊತ್ತಿಷ್ಟೊತ್ತು ಅಂತೂ ಗೊತ್ತಿಲ್ಲ ಅಂತಲೂ ಹೇಳ್ದ. ಹ್ಮ್ ಹಂಗಂತ ಹೇಳ್ಬಿಟ್ಟು ಎಲ್ಲಾನು ಮಾಡ್ದ. ನನ್ಗೆ ಭಯ, ಎಲ್ಲಿ ಕರ್ಕೊಂಡೋಗಿ ಏನ್ ಮಾಡೋರೋ ಎಂತ ಮಾಡೋರೋ ಅಂತ ನನಗ್ ಭಯ ಜಾಸ್ತಿ. ಎಲ್ಲ ವಿಡಿಯೋ ಮಾಡ್ಕೊಂಡು ಈ ತರ ಬಿಡ್ತಾನೆ ನನಗ್ ಗೊತ್ತಿಲ್ಲ, ಈ ತರ ಮಾಡ್ತಾರೆ ಅನ್ನೋದೇ ಗೊತ್ತಿಲ್ಲ ನನ್ಗೆ. ಸುಮಾರು ಹೊತ್ತು ಪ್ರಯತ್ನ ಮಾಡ್ದೆ, ತಪ್ಪು ತಪ್ಪು ಮಾ ಆದಂಗ ಆದಂಗೆ ಇದ್ ಮಾಡ್ಬಿಟ್ಟು ತಿರ್ಗಾ ಚೇಂಜ್ ಆಗಿ ಮಾಡೋನು ಅವನೇ. ಆಮೇಲೆ ಭಾಷೆ ಕೊಡು, ನಾನ್ ಹಿಂಗ್ ಹೇಳ್ತೀನಿ ನಿಜ ಹೇಳ್ತೀನಿ ಅಂತ ಭಾಷೆ ಕೊಡು ಅಂತ ಭಾಷೆನೂ ತಕೊಂಡ. ಟೈಮ್ ಹಿಂಗೆ ಮಾತಾಡ್ಬೇಕು ಅಂತ ಎಲ್ಲಾನು ಹೇಳ್ಕೊಟ್ಟ. ಗೊತ್ತಾಯ್ತಲ್ಲ ಏನ್ ಕೇಳ್ತಾವನೆ ಏನಕ್ ಬಿಡ್ತಾವನೆ ಅನ್ನೋದೇ ನನ್ಗೆ ಅರ್ಥ ಆಯ್ತಿತ್ತಿಲ್ಲ. ಇವ್ರು ಬಿಡಿಸಿ ಹೇಳಿದ್ರೆ ನನ್ಗೆ ಗೊತ್ತಾಗೋದು, ಇವ್ರು ಬಿಡಿಸಿ ಹೇಳ್ತಾ ಇಲ್ಲ ನನ್ಗೆ ಏನುವೆ ಬಿಡಿಸಿ ಹೇಳ್ತಾ ಇಲ್ಲ. ಹಿಂಗ ಆಗದೆ ಹಿಂಗ ಹಿಂಗ ಆಗದೆ ಹಿಂಗ ಅನಚೂರ ನಡ್ದದೆ ಹಿಂಗ್ ಮಾಡೋನೆ ಪ್ರಜ್ವಲನ ಹಿಡಿಯೋ ಬಿಟ್ಟವನೆ ಅನ್ನೋದೇ ಹೇಳ್ತಾ ಇಲ್ಲ. ನಿನ್ಗೇನು ತೊಂದ್ರೆ ಇಲ್ಲ, ನಿನ್ ಸೇಫ್ಟಿಗೆ ಹಿಂಗ್ ಮಾತಾಡ್ಲಿಲ್ಲ ಅಂದ್ರೆ ನಾಳೆ ನಿನ್ಗೆ ತೊಂದ್ರೆ ಐತಿಲ್ಲ ಅಂದ್ರೆ ಆರ್ ತಿಂಗಳು ಜೈಲ್ ಆಯ್ತದೆ ಅಂತ ಎದುರಿಸ್ತಾರೆ ನನ್ನ. ನನ್ನೇ ಎದುರಿಸ್ತಾರೆ ಆರ್ ತಿಂಗಳು ಜೈಲ್ ಆಯ್ತದೆ ಅಂತ. ಭವನಕ್ಕನು ಹಂಗೆ ಅಂದ್ರು, ಇವ್ರು ಇವ್ರು ಹಂಗೆ ಅಂದ್ರು ನನ್ಗೆ. ಆಮೇಲೆ ನಮ್ಮ ಮಕ್ಳಿಗೂ ಸುಧಾ ಹಂಗೆ ಹೇಳವ್ರೆ. ಏನಂತ ಕಾಣ ಹಿಂಗ್ ಎದುರಿಸ್ಬಿಟ್ಟು ನನ್ನ ಅಲ್ಲೂ ಇರಿಸಿದ್ರು ಇಲ್ಲೂ ಇರಿಸಿದ್ರು, ಇರ್ಸ್ಬಿಟ್ಟು ನನ್ನ ಇದಾಗಿ ಮಾತಾಡ್ಬಿಟ್ಟು ಬೀದಿಗೆ ಎಳ್ದು ಬಿಟ್ರು ನನ್ನ. ಹಿಂಗೆಲ್ಲ ಹೇಳ್ಕೊಂಡು ಹಿಂಗೆಲ್ಲ ಇರ್ಸ್ಕೊಂಡು ಈಗ ಅವ್ನ್ ಮಾಡ್ಕೊ ಬಂದ್ಬಿಟ್ಟು ಈಗ ಬಿಟ್ಬಿಡು ಹಿಂಗ್ ಮಾತಾವ ಅಮ್ಮಂದೇ ಮಾತಾಡುದು. ಈಗ ಮಹೇಶ ತಾರ ಮಹೇಶಣ್ಣೆ ಅವ ಅಮ್ಮನ್ನೇ ಕರ್ಕೊ ಬಂದು ಅವ ಅಮ್ಮನೇ ಮಾತಾಡ್ದಂತ ಅವ್ರಂತಾರೆ, ಎಲ್ಲಾ ಮಾತಾಡ್ತಾರೆ ಊರಲ್ಲಿ. ಇವಳೆ ಹೋಗಿದ್ದಂತಲ್ಲ ಅಂತ ಇವ್ರೆಲ್ಲ ಮಾತಾಡ್ತಾರೆ ಊರಲ್ಲೆಲ್ಲ. ಹ್ಮ್ ಏನ್ ಮಾಡ್ಕೊ ಬಂದ್ ಹಿಡಿಯೋ ಬಿಟ್ಟ ಮೇಲೆ ಇಲ್ಲ ಮೊಬೈಲ್ ಇತ್ತಿತ್ತಿಲ್ಲ, ಅವತ್ತೇ ಕಿತ್ಕೊಂಡ್ರು. ಅಲ್ಲೇ ಸಾಲಗ್ರಾಮದಲ್ಲಿ ಬರ್ಬೇಕಾದ್ರೆ ಕರ್ಕೊ ಬಂದ್ರಲ್ಲ ನನ್ನ ಸಾಲಗ್ರಾಮಕ್ಕೆ ಸ್ವಿಚ್ ಆಫ್ ಮಡಿಕ ಮಾಡ್ಬಿಟ್ಟು ಕಿತ್ಕೊಂಡು ಅಲ್ಲೇ ನಿಮ್ ಮನೆ ಕೊಡ್ತೀವಿ ಅಂತ ಮಡಿಕೊಂಡ್ರು. ಅದೇ ಟೇಸನ್ ತಂದವ್ರೆ ಇಲ್ಲಿ, ಅವ್ರೇ ತಂದವ್ರೆ, ಈಸ್ಕೊಂಡ್ ಮಡಿಕೊಂಡಿದ್ರಲ್ಲ ಅವ್ರೇ ತಂದವ್ರೆ. ಓಪನ್ ಮಾಡ್ಬಿಟ್ಟು ಹಿಂಗ್ ಮಾಡ್ಕೊಡ್ಬೇಕು, ಲಾಕ್ ಆನ್ ಮಾಡಿ ಲಾಕ್ ಮಾಡಿತ್ತಿಲ್ಲ, ಲಾಕ್ ತೆಗೆದ್ಬಿಟ್ಟು ಕೊಟ್ಟಿದ್ರು ನನ್ ಮಗ. ಆತ ತಕೊಂಡೋಗಮ್ಮ ನಿಂತವ್ ಫೋನ್ ಇಲ್ಲ, ಏನಾರ ಫೋನ್ ಗಿನ್ ಮಾಡ್ಬೇಕು ಅಂದ್ರೆ ಲಾಕ್ ಆಗಿಲ್ಲ, ಇದ್ ಫೋನ್ ಮಾಡು ಅಂತ ಹೇಳ್ಬಿಟ್ಟು ಕೊಟ್ ಕಳ್ಸಿದ್ದು ನನ್ ಮಗ. ಅವ್ರು ಅಲ್ಲೇ ಮಡಿಕೊಂಡ್ರ. ನನ್ ಫೋನ್ ಕೀಪ್ಯಾಡ್ ಮನೇಲದೆ. ಅವ್ರಲ್ಲಿ ಹಂಗೆ ಸುಳ್ಳು ಹೇಳ್ಕೊಂಡ್ ಇರಿಸ್ತ್ರು, ಇಲ್ಲೂ ಹಂಗೆ ಈ ಈ ಸುಳ್ಳು ಹೇಳ್ಕೊಂಡು ಯಾರ ಪೊಲೀಸ್ ಬಂದ್ರೆ.